Thank you Jesus, praise you Jesus, I love you Jesus, hallelujah. ಅಪ್ಪ ತಂದೆಯೇ, ಬೆಳಿಗ್ಗೆಯಿಂದ ಸಮಯದವರೆಗೂ ನಿಮ್ಮ ಮಕ್ಕಳಾದ ನಮ್ಮನ್ನು ಕಾಯ್ದು ಪರಿಪಾಲಿಸಿದ್ದಕ್ಕಾಗಿ ನಿಮಗೆ ವಂದನೆಯನ್ನ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನಮಗೆ ಈ ಸಮಯವನ್ನು ಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಪ್ರಿಯರೇ, ಯೇಸುವಿನ ನಾಮದಲ್ಲಿ ತಂದೆಯ ವಾಕ್ಯಕ್ಕಾಗಿ ಈ ಪುನರಾವರ್ತನೆಯ ತರಗತಿಯಲ್ಲಿ ಭಾಗವಹಿಸುತ್ತಿರುವಂತ ನಿಮ್ಮೆಲ್ಲರನ್ನು ಅತಿ ಆನಂದದೊಂದಿಗೆ ಆಹ್ವಾನಿಸುತ್ತಿದ್ದೇನೆ. Hallelujah. Thank you Jesus, praise Jesus, I love you Jesus. ಪ್ರಿಯರೇ, ನಾವು ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರ ಪಾದಗಳನ್ನು ತೊಳೆದಂತ ವಿಷಯದ ಬಗ್ಗೆ ನಾವು ಧ್ಯಾನಿಸೋಣ. ಪ್ರಭು ಯೇಸು ಕ್ರಿಸ್ತರೇ ತಮ್ಮ ವಾಕ್ಯದ ಮೂಲಕ ಪ್ರತಿ ಒಬ್ಬೊಬ್ಬರಿಗೂ ಕಲಿಸುತ್ತಿರುವುದು, ನರಪುತ್ರನು ಬಂದದ್ದು ದೇವರ ಪುತ್ರನು ಎಂದದ್ದು ಯಾವುದೇ ಕಾರಣಕ್ಕೂ ಸೇವೆಯನ್ನು ಮಾಡಿಸಿಕೊಳ್ಳುವುದಕ್ಕಾಗಿ ಅಲ್ಲ, ಸೇವೆಯನ್ನು ಮಾಡುವುದಕ್ಕಾಗಿಯೇ. ಯಾರು ನಮ್ಮಲ್ಲಿ ಶ್ರೇಷ್ಠನಾಗಿರಲು ಇಚ್ಛಿಸುವವರು ಆತನು ಮೊದಲು ಕನಿಷ್ಠನಾಗಿರಲಿ ಎಂಬುದಾಗಿ. ಪ್ರಿಯರೇ, ಯೋಹಾನನ ಶುಭ ಸಂದೇಶ ಧ್ಯಾನಿಸುವಾಗ ನಾವು ನೋಡ್ತೇವೆ, ಯೋಹಾನ ಶುಭ ಸಂದೇಶದಲ್ಲಿ ಬರೆದಿರುವಂತ ಅಧ್ಯಾಯಗಳನ್ನು ನಾವು ನೋಡುವಾಗ 1ರಿಂದ 21ನೇ ಅಧ್ಯಾಯಗಳನ್ನು ನಾವು ಅಲ್ಲಿ ನೋಡ್ತೇವೆ. ಅದರಲ್ಲಿ ಮುಖ್ಯವಾಗಿ 1ರಿಂದ 12ರವರೆಗೂ ಕೂಡ ಪ್ರಭು ಯೇಸುವಿನ ಅವರ 33ನೇ ವರ್ಷಗಳ ಜೀವಿತವನ್ನು ನಾವು ಧ್ಯಾನಿಸ್ತೇವೆ. ಅದರಲ್ಲೂ ಅವರ ಹುಟ್ಟಿನಿಂದ ಹಿಡಿದು ಅವರ ಉಗಮ ಅಂದರೆ ಅದರ ಅರ್ಥ ಪ್ರಾರಂಭವಾಗುವಂತ ಅವರು ಯಾರಾಗಿದ್ದರು, ಎಲ್ಲಿದ್ದರು ಎಂಬುದನ್ನು ಧ್ಯಾನಿಸುತ್ತೇವೆ. ಪ್ರಿಯರೇ, 1ನೇ ಅಧ್ಯಾಯದಿಂದ 12ರವರೆಗೂ ಕೂಡ ನಾವು ನೋಡುವಾಗ ಪ್ರಭು ಯೇಸು ಕ್ರಿಸ್ತರ ಬಹಿರಂಗದ ಸೇವೆಯ ಜೀವಿತವನ್ನು ನಾವು ಧ್ಯಾನಿಸ್ತೇವೆ. ಆದರೆ 13ನೇ ಅಧ್ಯಾಯದಿಂದ ನಾವು ಧ್ಯಾನಿಸುವಾಗ 13ರಿಂದ 19ರವರೆಗೆ ನಾವು ನೋಡುವಾಗ ಅದು ಬರೀ ಕೇವಲ ಒಂದು 24 ಗಂಟೆಗಳ ಅಂದ್ರೆ ಒಂದು ದಿನದ ಸಮಯದವರೆಗೆ ಮಾತ್ರ ಇರುವಂಥದ್ದು ಅದನ್ನ ನಾವು ನೋಡ್ತೇವೆ. ಅಂದ್ರೆ ಅದರ ಅರ್ಥ 13ರಿಂದ 19ನೇ ಅಧ್ಯಾಯದಲ್ಲಿ, ಅದರಲ್ಲೂ ಮುಖ್ಯವಾಗಿ 13ನೇ ಅಧ್ಯಾಯದಲ್ಲಿ ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತರು ವೈಯಕ್ತಿಕವಾಗಿ ತಮ್ಮ ಆಪ್ತ ಶಿಷ್ಯರನ್ನು ಒಳಗೊಂಡಂತೆ ಇವೆ. ಅವರು ಆರಿಸಿಕೊಂಡ 12 ಶಿಷ್ಯರೊಂದಿಗೆ ಅವರು ಆ ಕಡೆಯ ಸಮಯವನ್ನು ಕಳೆಯಲ್ಪಟ್ಟರು. ಹಾಗಾಗಿ ನಾವು ನೋಡುವಂಥದ್ದು ಯೋಹಾನ ಶುಭ ಸಂದೇಶ 13ನೇ ಅಧ್ಯಾಯ ವಾಕ್ಯ 1ರಲ್ಲೇ ತಿಳಿಸಿರುವಂತೆ ಪ್ರಿಯರೇ, ಅಂದು ಪಾಸ್ಕ ಹಬ್ಬದ ಹಿಂದಿನ ದಿನ ತಾನು ಈ ಲೋಕವನ್ನು ಬಿಟ್ಟು ಪಿತನ ಬಳಿಗೆ ಹೋಗಬೇಕಾದ ಗಳಿಗೆ ಬಂದಿರುವುದು ಎಂದು ಯೇಸುಸ್ವಾಮಿಗೆ ತಿಳಿದಿತ್ತು. ಈ ಲೋಕದಲ್ಲಿದ್ದ ತಮ್ಮವರನ್ನು ಯಾವಾಗಲೂ ಪ್ರೀತಿಸುತ್ತಿದ್ದ ಅವರು ಆ ಪ್ರೀತಿಯ ಪರಮಾವಧಿ ಈಗ ತೋರಿದರು. ಸೊ ಅದರ ಅರ್ಥ, ಅವರ ಸೇವಾ ಜೀವಿತವನ್ನು ನೋಡುವಾಗ 12ನೇ ಅಧ್ಯಾಯದವರೆಗೂ ಅವರ ಎಲ್ಲ ಕಾರ್ಯಗಳನ್ನು ಕೂಡ ಮುಗಿಸಲ್ಪಡುತ್ತದೆ. ತದನಂತರ 12ನೇ ಅಧ್ಯಾಯದಲ್ಲಿ ನೋಡುವಾಗ ನಂತರದ ಆ ಬಹಿರಂಗದ ಜೀವಿತವನ್ನು ನಾವು ನೋಡೋದಿಲ್ಲ. ಬಟ್ ಅವರ ಸ್ವಸ್ಥತೆಯನ್ನ ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ ಎಂಬುದಾಗಿ ಅದರ ಅರ್ಥ. ನಾವು ನೋಡುವಾಗ ಗೆತ್ಸೆಮನೆ ತೋಪಿನಲ್ಲಿ ಯೇಸುಸ್ವಾಮಿಯನ್ನು ಬಂಧಿಸುವ ಆ ಒಂದು ಸಮಯದಲ್ಲಿ ಪೇತ್ರನು ಕತ್ತಿಯನ್ನು ತೆಗೆದು ಪ್ರಧಾನ ಯಾಜಕನ ಅಂದ್ರೆ ಅಂಗರಕ್ಷಕನ ಕಿವಿಯನ್ನು ಕತ್ತರಿಸಿದಾಗ ಪ್ರಭು ಯೇಸು ಕ್ರಿಸ್ತರು ಆತನ ಕಿವಿಗಳನ್ನು ಜೋಡಿಸುವಂತ ಕಾರ್ಯವನ್ನು, ಗುಣಪಡಿಸುವಿಕೆಯನ್ನು ಮಾತ್ರ ಆ ಒಂದು ಕಾರ್ಯವನ್ನು ನಾವು ನೋಡ್ತೇವೆ. ಆದರೆ 12ನೇ ಅಧ್ಯಾಯದವರೆಗೆ ನಾವು ನೋಡುವಾಗ ಅಂದ್ರೆ ಟೋಟಲ್ ಆಗಿ ಅವರು ಅವರ ಬರುವಿಕೆ ಅಂದರೆ ಅವರ ಸೇವಾ ಬಹಿರಂಗದ ಜೀವಿತವು ಸಂಪೂರ್ಣವಾಗಿ 13ನೇ ಅಧ್ಯಾಯದಲ್ಲಿ ಇದೆ ಅನಿಸ್ತೇವೆ. ಪ್ರಿಯರೇ, ಅವರು ಈ ಲೋಕವನ್ನ ಅಂದ್ರೆ ಆ ಕಡೆಯ ಸಮಯವನ್ನ ತನ್ನ ಶಿಷ್ಯರೊಂದಿಗೆ ಅವರು ಕಳೀಲಿಕ್ಕೆ ಇಲ್ಲ. ಅದರ ಅರ್ಥ ಆ ಸಮಯವನ್ನ ಬಿಟ್ಟ ನಂತರವೂ ಅವರು ಬಂದಿಯಾಗಲ್ಪಡುತ್ತಾರೆ ಎಂಬುದು ಅವರಿಗೆ ಚೆನ್ನಾಗಿ ತಿಳಿದಿತ್ತು. ಆಪ್ತ 12 ಜನ ಶಿಷ್ಯರೊಂದಿಗೆ ಆ ಕಡೆಯ ಸಮಯವನ್ನ ಆ ಭೋಜನದಲ್ಲಿ ಅವರು ಪಾಲ್ಗೊಂಡರು. ಸೊ ಹಾಗಾಗಿ ಪ್ರಿಯರೇ, ನಾವು ನೋಡಬಹುದು, ಒಬ್ಬ ಮನುಷ್ಯನ ಜೀವಿತ ಸಾಮಾನ್ಯವಾಗಿ ನಾವು ನೋಡಬಹುದು, ಈ ಲೋಕದ ವಿಷಯದಲ್ಲಿ ನಾವು ನೋಡುವಾಗ ಒಬ್ಬ ವ್ಯಕ್ತಿಯು ಸಹಜವಾಗಿ ವಯೋವೃದ್ಧನಾದಂತ ಸಮೀಪ ಕಾಲದಲ್ಲಿ ಅವನು ಹಾಸಿಗೆ ಹಿಡಿದ ಸಮಯದಲ್ಲಿ ಪ್ರತಿಯೊಬ್ಬೊಬ್ಬರು ಕೂಡ ಅವರನ್ನು ಅಂದರೆ ಅವರನ್ನ ಪ್ರೀತಿಸುವಂತ ಜನರನ್ನ ಅವರು ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಅದೇ ರೀತಿ ಯಾರು ಆ ವ್ಯಕ್ತಿಯನ್ನ ಪ್ರೀತಿಸ್ತಾರೋ ಅವರು ಕೂಡ ಅವರನ್ನ ನೋಡ್ಬೇಕು, ಅವರ ಜೊತೆ ಮಾತನಾಡ್ಬೇಕು, ಮತ್ತೆ ಅವರನ್ನ ಆರೈಕೆ ಮಾಡುವಂಥದ್ದು ನಾವು ನೋಡ್ತೇವೆ. ಆದ್ರೆ ಇಲ್ಲಿ ಪ್ರಭು ಯೇಸು ಕ್ರಿಸ್ತರ ವಿಷಯದಲ್ಲಿ ನಾವು ನೋಡುವಾಗ ಅವರು ಬರುವಾಗ ಅವರಿಗೆ ಚೆನ್ನಾಗಿ ತಿಳಿದಿತ್ತು, ನನಗೆ ಇನ್ನೇನು ಕಡೆಯ ಸಮಯ, ನಾನು ಪಿತನ ಬಳಿಗೆ ಹೋಗಬೇಕಾದಂತ ಗಳಿಗೆ ಬಂದಿದೆ ಎಂಬುದಾಗಿ. ಹಾಗಾಗಿ ಪ್ರಿಯರೇ, ಕೊನೆಯ ಆ ಸಮಯವನ್ನು ತನ್ನ ಪ್ರೀತಿಯ ಪರಮಾವಧಿಯನ್ನ ಅವರು ವ್ಯಕ್ತಪಡಿಸುತ್ತಾರೆ. ಪ್ರಭು ಯೇಸು ಕ್ರಿಸ್ತರ ವಿಷಯಕ್ಕೆ ನಾವು ಬರುವಾಗ ತಾವು ಬಂದಿರುವಂತ ಯೋಜನೆಯನ್ನ ಪರಿಪೂರ್ಣಗೊಳಿಸಿ ಅವರು ಹಿಂದಿರುಗುವ ಆ ಕಡೆಯ ಸಮಯದಲ್ಲಿ ಅವರು ಹೋಗುವವರಾಗಿದ್ದಾರೆ. ಅವರು ಆರಿಸಿಕೊಂಡಂತ 12 ಶಿಷ್ಯರನ್ನು ಅವರು ಒಂದು ಮೇಲ್ಮಾಳಿಗೆಯಲ್ಲಿ ಅವರನ್ನು ಕರೆದೊಯ್ದು ಆ ರೊಟ್ಟಿಯ ಭೋಜನದಲ್ಲಿ ಅವರು ಪಾಲ್ಗೊಂಡರು. ಈ ಲೋಕದಲ್ಲಿದ್ದ ತಮ್ಮವರನ್ನು ಯಾವಾಗಲೂ ಪ್ರೀತಿಸುತ್ತಿದ್ದ ಅವರು ಆ ಪ್ರೀತಿಯ ಪರಮಾವಧಿಯನ್ನು ಈಗ ತೋರಿಸಲಿದ್ದಾರೆ.
ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಅವರ ಅತೀವ ಮತ್ತು ಆತ್ಮಿಕವಾದಂತಹ ಪ್ರೀತಿಯ ಬಂಧದಲ್ಲಿ ತನ್ನ ಶಿಷ್ಯರೊಂದಿಗೆ ಅವರು ಒಂದಾಗಿದ್ದಾರೆ. ಅಲ್ಲಿ ಅವರು ರಹಸ್ಯ ವಿಚಾರಗಳನ್ನು ವಿವರಿಸುತ್ತಾರೆ. ಆಕಾರದಲ್ಲಿ ನಾವು ನೋಡುವಂಥದ್ದು ಎರಡು ವಿಷಯವನ್ನ ಪ್ರಿಯರೇ. ಒಂದು, ತನ್ನ ಶರೀರ ಮತ್ತು ರಕ್ತವನ್ನ ರೊಟ್ಟಿಯ ರೂಪದಲ್ಲಿ ಲೋಕಕ್ಕೆ ಅವರು ಶಿಷ್ಯರಿಗೆ ಕೊಡುವಂಥದ್ದು. ಇದು ನನ್ನ ಶರೀರ, ಇದು ನನ್ನ ರಕ್ತ ಎಂಬುದಾಗಿ. ನಂತರದಲ್ಲಿ ಅವರು ನೋಡುವಾಗ, ಅವರು ಇನ್ನೊಂದು ವಿಷಯದಲ್ಲಿ ನೋಡುವಾಗ ಅವರು ತಮ್ಮ ಶಿಷ್ಯರ ಪಾದಗಳನ್ನು ತೊಳೆಯುವಂಥದ್ದನ್ನು ನಾವು ನೋಡಬಹುದು. ಶುಭ ಸಂದೇಶದಲ್ಲಿ ನೋಡುವಾಗ ಮತ್ತಾಯ, ಮಾರ್ಕ, ಲೂಕ ಶುಭ ಸಂದೇಶದಲ್ಲಿ ಪ್ರಭುವಿನ ಭೋಜನದ ಬಗ್ಗೆ ವಿಸ್ತಾರವಾಗಿ ಧ್ಯಾನಿಸುತ್ತೇವೆ. ಆದರೆ ಯೋವಾನ ಶುಭ ಸಂದೇಶದಲ್ಲಿ ಪ್ರಭುವಿನ ಪೂಜ್ಯ ಶರೀರ ಮತ್ತು ಅವರ ರಕ್ತದ ಪ್ರಾಮುಖ್ಯತೆಗಿಂತ ಪ್ರಭು ಯೇಸು ಕ್ರಿಸ್ತರು ತನ್ನ ಶಿಷ್ಯರ ಪಾದಗಳನ್ನು ತೊಳೆದ ಆ ಕಾರ್ಯವನ್ನು ನಾವು ಒಂದು ಹೈಲೈಟ್ ಆಗಿ, ಅಂದ್ರೆ ಅದನ್ನ ಹೆಚ್ಚಾಗಿ ನಾವು ಕಾಣಲ್ಪಡುತ್ತೇವೆ. ಯೋಹಾನ ಶುಭ ಸಂದೇಶದಲ್ಲಿ ಮಾತ್ರ ನಾವು ಧ್ಯಾನಿಸ್ಲಿಕ್ಕೆ ಸಾಧ್ಯ ಅದನ್ನ. ಆದ್ರೆ ಮತ್ತಾಯ ಮತ್ತು ಮಾರ್ಕ, ಲೂಕ ಶುಭ ಸಂದೇಶಗಳಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತರ ಆ ಪೂಜ್ಯ ಶರೀರ ಮತ್ತು ರಕ್ತದ ಮಹತ್ವದ ಕಾರ್ಯದ ಬಗ್ಗೆ ನಾವು ಧ್ಯಾನಿಸುತ್ತೇವೆ. ಯೋಹಾನ ಶುಭ ಸಂದೇಶದಲ್ಲಿ ಯೇಸು ಕ್ರಿಸ್ತರು ತಮ್ಮ ಶಿಷ್ಯರ ಪಾದಗಳನ್ನು ತೊಳೆಯುವಿಕೆಯನ್ನು ನಾವು ಧ್ಯಾನಿಸುತ್ತೇವೆ. ಹಾಗಾಗಿ ಪ್ರಿಯರೇ, ತನ್ನ ಪ್ರೀತಿಯ ಪರಮಾವಧಿಯನ್ನ ಅದಕ್ಕಾಗಿ ಹೇಳುವಂಥದ್ದು ಯಾವಾಗಲೂ ಎನ್ನುವಂಥದ್ದು ತುಂಬಾ ಮುಖ್ಯವಾದ ವಿಷಯ ಹೇಳ್ತದೆ. ಈ ಲೋಕದಲ್ಲಿ ತಮ್ಮವರನ್ನು ಯಾವಾಗಲೂ ಪ್ರೀತಿಸುತ್ತಿದ್ದ ಯೇಸು ಕ್ರಿಸ್ತರು ಅಂದ್ರೆ ಅದರ ಅರ್ಥ ಪ್ರೇರ ವಾಗ್ದಾನ ತಿಳಿಸುವಂಥದ್ದು, ಅಂದ್ರೆ ಅವರ ಹಾರ್ಟ್ ಕಂಡೀಷನ್. ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರೊಂದಿಗೆ ಎಷ್ಟು ಅನ್ಯೋನ್ಯತೆಯಲ್ಲಿ ಇದ್ದರು, ಅವರಲ್ಲಿ ಎಷ್ಟೇ ಲೋಪ ದೋಷಗಳಿದ್ದರೂ ಕೂಡ, ಅವರು ಎಷ್ಟೇ ಕೋಪತಾಪಗಳು, ಈವನ್ ಪ್ರಭು ಯೇಸು ಕ್ರಿಸ್ತರ ಆ ಕಾರ್ಯಗಳನ್ನು ಅರಿತುಕೊಳ್ಳದೆ ಅವರು ಇನ್ನೊಂದು ರೀತಿಯಲ್ಲಿ ಅವರು ಮಾತನಾಡುವಂತವರಾಗಿದ್ದರೂ ಕೂಡ ಯಾವಾಗಲೂ ಕೂಡ ಪ್ರಭು ಅವರನ್ನ ಯಾವಾಗಲೂ ಪ್ರೀತಿಸುವವರಾಗಿದ್ದರು. ನಾವು ನೋಡುವಾಗ ಪ್ರಭು ಯೇಸು ಕ್ರಿಸ್ತರು ಸಮಾರ್ಯ ಸ್ತ್ರೀಯ ಬಳಿ ಅವರು ಸಂಭಾಷಣೆಯಲ್ಲಿ ತೊಡಗಿರುವ ಆ ಸಂದರ್ಭದಲ್ಲಿ ಶಿಷ್ಯರೆಲ್ಲರೂ ಕೂಡ ಹೊಟ್ಟೆ ಹಸಿದಿದೆ. ಪ್ರಭು ಯೇಸು ಕ್ರಿಸ್ತರಿಗೆ ಊಟವನ್ನು ಕೂಡ ಅವರು ತರಲಿಕ್ಕೆ ಅಷ್ಟು ಜನರು ಕೂಡ ಹೋಗ್ತಾರೆ. ಪ್ರಭು ಯೇಸು ಕ್ರಿಸ್ತರು ಮಾತ್ರ ಅಲ್ಲಿ ಕುಳಿತಿರುತ್ತಾರೆ. ಆದರೆ ಹಿಂದಿರುಗಿ ಬಂದಾಗ ಶಿಷ್ಯರಲ್ಲಿ ಅವರು ಪ್ರಭು ಯೇಸು ಕ್ರಿಸ್ತರು ಸಮಾರ್ಯ ಸ್ತ್ರೀಯೊಂದಿಗೆ ಸಂಭಾಷಿಸುತ್ತಿರುವುದನ್ನು ನೋಡುತ್ತಾರೆ. ನಂತರ ಅವರು ಊಟವನ್ನು ಕೊಡಲಿಕ್ಕೆ ಹೋದಾಗ ಅವರು ನನಗೆ ಹೊಟ್ಟೆ ತುಂಬಿದೆ ಎನ್ನುವಾಗ ಅವರು ಯಾರೋ ಆಹಾರವನ್ನು ಕೊಟ್ಟಿರಬಹುದು ಎಂಬುದಾಗಿ ಶಿಷ್ಯರು ತಿಳಿದುಕೊಳ್ತಾರೆ. ಈ ರೀತಿ ಪ್ರತಿ ಬಾರಿಯೂ ಅವರು ತಮ್ಮ ತಮ್ಮೊಳಗೆ ಏನೋ ಅನೇಕ ವಿಷಯಗಳನ್ನ ಚರ್ಚಿಸಿ ಅದನ್ನ ಅರ್ಥೈಸಿಕೊಳ್ಳದೆ ಅವರು ಇನ್ನೊಂದು ಅರ್ಥದಲ್ಲಿ ಅದನ್ನ ಅರ್ಥೈಸಿಕೊಂಡು ಮಾತನಾಡಿದರೂ ಕೂಡ ಪ್ರಿಯರೇ, ಹೇಗೆ ಅನೇಕ ಸಂದರ್ಭದಲ್ಲಿ ನೋಡ್ತೇವೆ, ರೊಟ್ಟಿಯನ್ನ ಅಂದ್ರೆ 5,000 ಜನರ ಗಂಡಸರು ಮತ್ತು ಅದಕ್ಕಿಂತ ಮಿಗಿಲಾಗಿ ಹೆಂಗಸರು ಮಕ್ಕಳ ವಿಷಯದಲ್ಲಿ ಅದ್ಭುತ ಕಾರ್ಯವನ್ನು ಹೇಗೆ ಪ್ರಭು ಯೇಸು ಕ್ರಿಸ್ತರು ಮಾಡಿದ್ದರು. ನಂತರದ ಆ ರೊಟ್ಟಿಯ ಕಾರ್ಯದಲ್ಲೂ ಕೂಡ ಪ್ರಭು ಯೇಸು ರೊಟ್ಟಿಯ ಕಾರ್ಯದಲ್ಲಿ ಮಾತನಾಡುತ್ತಿರಬಹುದು ಎಂಬುದಾಗಿ ತಿಳಿಯಲ್ಪಡುತ್ತಾರೆ. ಈ ರೀತಿ ಎಲ್ಲ ನ್ಯೂನ್ಯತೆಗಳು ಇದ್ದರೂ ಕೂಡ ಅವರು ಯಾವಾಗಲೂ ಅವರನ್ನ ಶಿಷ್ಯರನ್ನ ಪ್ರೀತಿಸ್ತಾ ಇದ್ರು. ಯಾವ ಕಂಡೀಷನ್ ಅಲ್ಲೂ ಕೂಡ ನಾವು ಇದ್ದೇವೋ ಅದರಂತೆಯೇ ದೇವರ ಪ್ರೀತಿ ಯಾವ ಕಾರಣಕ್ಕೂ ನಿಖರವಾದದ್ದು. ದೇವರ ಪ್ರೀತಿ ಯಾವಾಗಲೂ ಕೂಡ ನನ್ನ ಮೇಲೆ ನಿರಂತರವಾದುದು, ಸ್ಥಿರವಾದುದು ಮತ್ತು ಬದಲಾಗದು. ಅದಕ್ಕಾಗಿ ಪ್ರಿಯರೇ, ದೇವರ ಪ್ರೀತಿ ಎಂಥದ್ದು ಎಂಬುದಾಗಿ ನಾವು ನೋಡ್ತೇವೆ. ದೇವರ ಪ್ರೀತಿ ಯಾವಾಗಲೂ ಆತನು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅದು ಎಂದಿಗೂ ಬದಲಾಗದ ಪ್ರೀತಿಯಾಗಿದೆ. ಯೋಹಾನ ಶುಭ ಸಂದೇಶ ಅಧ್ಯಾಯ 13ನೇ ಅಧ್ಯಾಯದಲ್ಲಿ ವಾಕ್ಯ 6ರಿಂದ ನಾವು ಧ್ಯಾನಿಸುವಾಗ ಪ್ರಿಯರೇ, ಪ್ರಭು ಯೇಸು ಕ್ರಿಸ್ತರು ಪಾದಗಳನ್ನು ತೊಳೆಯುತ್ತಾ ಹೇಳ್ತಾ ಇರೋದು ಹೀಗೆ. ಅವರು ಸೀಮೋನ್ ಪೇತ್ರನ ಹತ್ತಿರಕ್ಕೆ ಬಂದಾಗ ಆತ, ಪ್ರಭು ಯೇಸುವೆ, ನೀವು ನನ್ನ ಕಾಲನ್ನು ತೊಳೆಯುವುದೇ ಎಂದು ಕೇಳುವಾಗ ಸೀಮೋನ್ ಪೇತ್ರನು ಅಂದ್ರೆ ಪ್ರಥಮವಾಗಿ ಪ್ರಭು ಯೇಸು ಕ್ರಿಸ್ತರು ಆತನ ಪಾದಗಳನ್ನು ತೊಳೆಯಲಿಕ್ಕೆ ಬಂದಾಗ ಅವರು 12 ಶಿಷ್ಯರು ಕೂರಿಸಿದ್ದಾರೆ. ಆ ಸಂದರ್ಭದಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ಅವರು ಒಬ್ಬೊಬ್ಬರಾದ ಮೇಲೆ ಒಬ್ಬೊಬ್ಬರ ಪಾದಗಳನ್ನು ತೊಳೆಯುತ್ತಾ ಸೀಮೋನ್ ಪೇತ್ರನ ಬಳಿಗೆ ಬಂದಾಗ ಆತನ ಅಂದ್ರೆ ಅವನ ಸರದಿ ಬಂದಾಗ ಅವನು ಸೀಮೋನ್ ಪೇತ್ರನ ಹತ್ತಿರಕ್ಕೆ ಬಂದಾಗ ಯೇಸು ಕ್ರಿಸ್ತರು ಬಂದಾಗ, ಪ್ರಭು ನೀವು ನನ್ನ ಪಾದಗಳನ್ನು ತೊಳೆಯುವುದೇ ಎಂದು ಕೇಳುವಾಗ ಅದರ ಅರ್ಥ ಅಲ್ಲಿಯವರೆಗೂ ಕೂಡ ನೋಡುವಾಗ ಹಿರಿಯರ ಪಾದಗಳನ್ನು ಕಿರಿಯರು ತೊಳೆಯುವಂತ ಆ ಒಂದು ಮತ್ತೆ ಗುರುವಿನ ಪಾದವನ್ನು ಶಿಷ್ಯರು ತೊಳೆಯುವಂತ ಸಂಪ್ರದಾಯವನ್ನು ನಾವು ಕಾಣ್ತೇವೆ. ಆದರೆ ಇಲ್ಲಿ ನಾವು ನೋಡುವಂಥದ್ದು ಗುರುವೇ ತನ್ನ ಶಿಷ್ಯರ ಪಾದಗಳನ್ನು ತೊಳೆಯುವಂತ ಕಾರ್ಯವನ್ನ. ಏಕೆಂದ್ರೆ ಇಲ್ಲಿ ನೋಡಬಹುದು, ಯೇಸು ಕ್ರಿಸ್ತರು ಅವರ ಶಿಷ್ಯರಿಗೆ ಹೇಳ್ಬೋದಾಗಿತ್ತು, ನಾನ್ ನನ್ನ ಪಾದಗಳನ್ನು ನೀವು 12 ಜನ ಶಿಷ್ಯರು ಕೂಡ ತೊಳೆಯಿರಿ ಎಂಬುದಾಗಿ. ಏಕೆಂದ್ರೆ ಅದ ಕಾರ್ಯ ಹೇಳುವಾಗ ಅವರೆಲ್ಲರೂ ಕೂಡ ಆ ಕಾರ್ಯವನ್ನ ಮಾಡ್ತಾ ಇದ್ರು. ಏಕೆಂದ್ರೆ ಗುರುವಿನ ಪಾದವನ್ನ ತೊಳೆಯುವಂಥದ್ದು ಉತ್ತಮವಾದ ಕೆಲಸ ಎಂಬುದಾಗಿ ಅವ್ರು ಮಾಡ್ತಾ ಇದ್ರು. ಆದ್ರೆ ಅದಕ್ಕೆ ಅಲ್ಲಿ ನೋಡುವಾಗ ನಾವು ಪ್ರಿಯ, ನಾವು ನೋಡುವಾಗ ಅದು ಎಷ್ಟು ಅದ್ಭುತಕರವಾದ ಆ ಒಂದು ಆ ಗುರುವಿನ ಪಾದವನ್ನು ತೊಳೆಯುವಂಥದ್ದು ಉತ್ತಮ ಕೆಲಸ ಎಂಬುದಾಗಿ ಅವರು ಪೇತ್ರನಾಗಲಿ ಮತ್ತೆ ಇಡೀ ಲೋಕವಾಗಲಿ ಎಂದಿಗೂ ಅದನ್ನ ನಿರೀಕ್ಷಿಸಿರಲಿಲ್ಲ. ಗುರುವು ಶಿಷ್ಯರ ಪಾದಗಳನ್ನು ತೊಳೆಯುವಂಥದ್ನ ಯಾರು ಕೂಡ ಅಲ್ಲಿ ನಿರೀಕ್ಷಣೆ ಇಟ್ಟಿರ್ಲಿಲ್ಲ. ಅದಕ್ಕಾಗಿ ನಾವು ನೋಡುವಾಗ ಅದು ಎಷ್ಟು ಅದ್ಭುತಕರವಾದಂತ ಚಿತ್ರ ಎಂಬುದಾಗಿ ಅದನ್ನ ಆ ಒಂದು ಕಲ್ಪನೆ ಕೂಡ ಮಾಡ್ಲಿಕ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿವರೆಗೂ ಕೂಡ ಪ್ರತಿಯೊಂದು ಸಾಂಪ್ರದಾಯಿಕ ಕಾರ್ಯಗಳನ್ನ ಕೂಡ ನೋಡುವಾಗ ಹಿರಿಯರ ಪಾದಗಳನ್ನ ಕಿರಿಯರು ತೊಳೆಯುವಂಥದ್ದು, ಗುರುವಿನ ಪಾದವನ್ನ ಶಿಷ್ಯರು ತೊಳೆಯುವಂಥದ್ದು ಸಾಂಪ್ರದಾಯಿಕವಾಗಿ ಇರಬಹುದು. ಅಂತ ಸಮಯದಲ್ಲೂ ಕೂಡ ಅದಕ್ಕಾಗಿ ಶಿಷ್ಯರಿಗೆ ತನ್ನ ಪಾದವನ್ನು ತೊಳೆಯಬೇಕು ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಹೇಳಿದರೆ 12 ಜನ ಶಿಷ್ಯರು ಕೂಡ ಚಾಚು ತಪ್ಪದೆ ಕಾರ್ಯವನ್ನ ಅವರು ಗುರುವಿನ ಪಾದವನ್ನು ತೊಳಿತಾ ಇದ್ರು. ಆದ್ರೆ ಅಂದು ಶಿಷ್ಯರು ನಿರೀಕ್ಷಿಸದೇ ಇರುವಂತ ಸಮಸ್ತವೂ ಕೂಡ ನಿರೀಕ್ಷಿಸದೇ ಇರುವ ಆ ಕಾರ್ಯವನ್ನ ಪ್ರಭು ಅಲ್ಲಿ ಮಾಡಲ್ಪಡ್ತಾರೆ. ಅದಕ್ಕಾಗಿ ಹೇಳುವಂಥದ್ದು, ಆತನು ಯಾರ ಪಾಪವನ್ನು ಪಾದವನ್ನು ತೊಳೆಯುವಂಥದ್ದು, ನೀವು ನನ್ನ ಪಾದವನ್ನು ತೊಳೆಯಬಹುದು ಎಂಬುದಾಗಿ ಪೇತ್ರನು ಪ್ರಭು ಯೇಸು ಕ್ರಿಸ್ತರನ್ನು ಕೇಳುವಾಗ ಒಂದು ಕ್ಷಣ ಆಲೋಚಿಸಿಕೊಳ್ಳೋಣ. ಯಾರು ಶಿಷ್ಯರ ಪಾದಗಳನ್ನು ತೊಳೆದಾತನು? ಇಡೀ ಸಮಸ್ತವನ್ನು ಉಂಟು ಮಾಡಿದ, ಸಮಸ್ತವೂ ತಾನಿಲ್ಲದೆ ಯಾವುದು ಉಂಟಾಗದೆ ಸಮಸ್ತವನ್ನು ಉಂಟು ಮಾಡಿದ ವಾಕ್ಯವಾದಾತನು. ಆತನು ಶರೀರಧಾರಿಯಾಗಿ ಈ ಲೋಕದಲ್ಲಿ ಜನಿಸಿ ತನ್ನ ಶಿಷ್ಯರ ಪಾದಗಳನ್ನು ತೊಳೆದರು. Thank you Jesus. I love you Jesus. Hallelujah. Thank you. Praise. I love you Jesus. Holy Reepa Baba. ಪ್ರಿಯರೇ, ನಾವಿಲ್ಲಿ ನೋಡುವಾಗ ಏನ್ ಹೇಳ್ತೇವೆ ಅಂದ್ರೆ, ಒಂದು ದೈವಿಕತೆಯು ಮಾನವತೆಗೆ ಸೇವೆ ಮಾಡುವಂತದ್ದನ್ನ ನಾವು ನೋಡ್ತೇವೆ. ಒಂದು ದೈವಿಕತೆ ಅಂದರೆ ದೇವರ ಪುತ್ರನು ಆದಂತ ಪ್ರಭು ಯೇಸು ಮನುಷ್ಯರಿಗೆ ಸೇವೆಯನ್ನ ಮಾಡುವಂತದ್ದನ್ನ ನಾವು ಇಲ್ಲಿ ನೋಡ್ತೇವೆ. ಹಾಗಾಗಿ ನಾವು ನೋಡುವಾಗ ದೈವವಾಕ್ಯದಲ್ಲಿ ಅಂದರೆ ನಮ್ರತೆಯಿಂದ ಅವರು ಸೇವೆಯನ್ನ ಮಾಡುವಂತದ್ದನ್ನ ಒಂದು ಕ್ಷಣ ಯೋಚಿಸುವ. ಯಾರು ಅವರ ಪಾದಗಳನ್ನು ತೊಳೆಯುತ್ತಿರುವುದು ಎನ್ನುವುದಾದರೆ, ಯಾರು ಮನುಷ್ಯನನ್ನು ಸೃಷ್ಟಿಸಿ ಮಣ್ಣಿನಿಂದ ಸೃಷ್ಟಿಸಿ ಜೀವ ಶ್ವಾಸವನ್ನು ಊದಿ ಜೀವಾತ್ಮನಾಗುವಂತೆ ಮಾಡಿ ಆತನಿಗೆ ಸಮಸ್ತದ ಮೇಲೂ ಅಧಿಕಾರವನ್ನು ಕೊಟ್ಟು ತಾನೇ ಕೊಟ್ಟು ಆಜ್ಞೆಗೆ ಅವಿಧೇಯತೆಯಿಂದ ಆ ಒಂದು ನಿಮಿತ್ತ ಅವಿಧೇಯತೆ ನಿಮಿತ್ತವಾಗಿ ಪಾಪದಲ್ಲಿ ಇದ್ದಂತ ಆ ವ್ಯಕ್ತಿಗಳ ಪಾದಗಳನ್ನ ತನ್ನ ಅಂದರೆ ಸೃಷ್ಟಿಕರ್ತನೇ ತೊಳೆಯುವಂಥದ್ದನ್ನ ನಾವು ನೋಡ್ತೇವೆ. ತಾನೇ ಸೃಷ್ಟಿಸಿದ ಮನುಷ್ಯರ ಪಾದಗಳನ್ನ ತೊಳೆಯುವಂತ ಅಂತ ಕಾರ್ಯವನ್ನ ಪ್ರಿಯರು ನಾವಿಲ್ಲಿ ಧ್ಯಾನಿಸುವಂಥದ್ದು. ಒಂದು ಕ್ಷಣ ಆಲೋಚಿಸೋಣ. ಪೇತ್ರನು ಕೂಡ ಆ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಏನೆಂದರೆ, ಗುರುವೇ, ನೀವು ನನ್ನ ಪಾದಗಳನ್ನು ತೊಳೆಯುವುದೇ ಅಂತ. ಆದರೆ ಒಮ್ಮೆಲೆ ಆಲೋಚಿಸುವ, ಪ್ರಿಯರೇ, ಯಾವಾತನು ಶಿಷ್ಯರ ಪಾದಗಳನ್ನು ತೊಳೆದಿದ್ದಾರೆ, ಸಮಸ್ತವೂ ಆಗಿರುವ ಆತನೇ ತನ್ನನ್ನು ದೀನತೆ ನಮ್ರತೆಯಿಂದ ಸೇವೆಯನ್ನ ಮಾಡುವಂಥದ್ದು. ಅದಕ್ಕಾಗಿ ಪ್ರಿಯರೇ, ಆತನು ಕೂಡ ಪ್ರಶ್ನೆಯನ್ನು ಕೇಳುವಂಥದ್ದು, ಪ್ರಭುವೇ, ನೀವು ನನ್ನ ಕಾಲುಗಳನ್ನು ತೊಳೆಯುವುದೇ ಎಂದನು. ಅದಕ್ಕೆ ಪ್ರಭು ಯೇಸು ಕ್ರಿಸ್ತರು, ನಾನು ನಿನಗೆ ಮಾಡುತ್ತಿರುವುದು ಈಗ ನಿನಗೆ ಅರ್ಥವಾಗದು, ಮುಂದೆ ಅರ್ಥವಾಗುತ್ತದೆ. ಅಂದರೆ ಅದು ಇನ್ನು ಸ್ವಲ್ಪ ಸಮಯದಲ್ಲೇ, ಅಂದ್ರೆ ಈ ಒಂದು ಕೆಲವೊಂದು ಸಮಯದಲ್ಲೇ ಅದು ನಿನಗೆ ಅರ್ಥವಾಗುತ್ತದೆ ಎಂಬುದಾಗಿ. Hallelujah, thank you Jesus. ದೈವ ವಾಕ್ಯದಲ್ಲಿ ನಾವು ನೋಡುವುದಾದ್ರೆ, ಆತನು ತನ್ನ ಸಮಯ ಬಂದಾಗ ಪೇತ್ರನು ಅದನ್ನ ನಿರಾಕರಿಸ್ತಾನೆ. ಪ್ರಭು ಶಿಷ್ಯರ ಪಾದಗಳನ್ನು ತೊಳೆಯುವ ಕಾರ್ಯವನ್ನ ಅವನು ನಿರಾಕರಿಸಿದಾಗ ನಂತರದಲ್ಲಿ ನಾವು ನೋಡುವಾಗ ಪ್ರಿಯರೇ, ಪೇತ್ರನು ಅದನ್ನ ಆ ಒಂದು ಕಾರ್ಯವನ್ನ ಪ್ರತಿಭಟಿಸ್ತಾನೆ. ಅದಕ್ಕೆ ಯೇಸು, ನಾನು ತೊಳೆಯದಿದ್ದರೆ ನಿನಗೆ ನನ್ನಲ್ಲಿ ಪಾಲು ಇಲ್ಲ ಎಂಬುದಾಗಿ ನುಡಿಯುತ್ತಾರೆ. ಅಂದ್ರೆ ಸ್ವತಃ ಯೇಸು ಕ್ರಿಸ್ತರೇ ಹೇಳುವಂಥದ್ದು, ನಾನು ನಿನ್ನ ಪಾದಗಳನ್ನ ತೊಳೆಯದಿದ್ದರೆ, ನಾನು ತೊಳೆಯದಿದ್ದರೆ ನಿನಗೆ ನನ್ನಲ್ಲಿ ಪಾಲು ಇಲ್ಲ ಎಂದು. ಅವರು ಏನೆಲ್ಲ ಮಾಡಿ ಮುಗಿಸಿದ್ದಾರೋ ಅದರಲ್ಲಿ ಎಲ್ಲೂ ಕೂಡ ಪ್ರಭು ಯೇಸು ಕ್ರಿಸ್ತರು ಇದರಲ್ಲಿ ನಿಮಗೆ ಪಾಲು ಇಲ್ಲ ಎಂಬುದಾಗಿ ಹೇಳಿಲ್ಲ. ಎಲ್ಲವನ್ನು ಮಾಡಿ ಮುಗಿಸಿದರು, ನಮಗೆ ಉಚಿತವಾಗಿ ಕೊಡಲ್ಪಡ್ತು. ಯಾಕೆಂದ್ರೆ ಎಫೆಸದಲ್ಲಿ ಮತ್ತು ಫಿಲಿಪಿಯರಲ್ಲಿ ನಾವು ನೋಡಬಹುದು, ಅದು ಎಲ್ಲರೂ ಕೂಡ ಅದು ಗೊತ್ತಿರುವಂತ ವಾಕ್ಯಗಳು. ಏಕೆಂದ್ರೆ ಎಲ್ಲ ಆಧ್ಯಾತ್ಮಿಕ ಆಶೀರ್ವಾದಗಳನ್ನ ಈಗ ಆಲ್ರೆಡಿ ನಮಗೆ ತಂದೆ ದೇವರ ಮುಖ, ಕ್ರಿಸ್ತ ಯೇಸುವಿನ ಮುಖಾಂತರ ತಂದೆ ದೇವರು ನಮಗೆ ಈಗ ಆಲ್ರೆಡಿ ಅನುಗ್ರಹಿಸಿ ಕೊಟ್ಬಿಟ್ಟಿದ್ದಾರೆ. ಆ ಒಂದು ಕಾರ್ಯದಲ್ಲಿ ಅಂತ ಎಲ್ಲ ಆಶೀರ್ವಾದವನ್ನು ಕೊಟ್ಟಿರುವ ತಂದೆ ಆ ಒಂದು ವಾಕ್ಯದಲ್ಲಿ ಅವರು ಎಲ್ಲೂ ಕೂಡ ನಿನಗೆ ಇದರಲ್ಲಿ ನಿಮಗೆ ಪಾಲಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ಆದ್ರೆ ಈ ಒಂದು ಕಾರ್ಯದಲ್ಲಿ, ಆ ಪಾದವನ್ನು ತೊಳೆಯುವಂತ ಕಾರ್ಯದಲ್ಲಿ ಮಾತ್ರ ಅವರು ಹೇಳ್ತಾ ಇದ್ದಾರೆ, ನಿನಗೆ ನಾನು ನಿನ್ನ ಪಾದವನ್ನು ತೊಳೆಯದಿದ್ದರೆ ನಿಮಗೆ ಪಾಲಿಲ್ಲ ಎಂಬುದಾಗಿ. ನಾವು ಧ್ಯಾನಿಸುವಾಗ ಅವರು ಪುನರುತ್ಥಾನದ ನಂತರದ ಆ ಒಂದು ಪರಲೋಕದ ಮೇಲೂ ಭೂಮಿಯ ಮೇಲೂ ನನಗೆ ಅಧಿಕಾರವನ್ನು ಕೊಡಲಾಗಿದೆ ಎಂಬುದಾಗಿ ಅದನ್ನ ತಿಳಿಸ್ತಾ ಇದ್ದಾರೆ. ಅಂದ್ರೆ ಲೂಕ 10:19 ನಾವು ನೋಡುವಾಗ ಪ್ರಭು ಯೇಸು ಕ್ರಿಸ್ತರು ತಮ್ಮ ಶಿಷ್ಯರಿಗೆ ಅಧಿಕಾರವನ್ನ ಕೊಡಲ್ಪಡ್ತಾರೆ. ಮತ್ತಾಯನ ಶುಭ ಸಂದೇಶದಲ್ಲಿ ನಾವು ನೋಡುವಾಗ 12 ಜನ ಶಿಷ್ಯರು ಕೂಡ ದೆವ್ವಗಳನ್ನು ಬಿಡಿಸೋದು, ರೋಗಿಗಳನ್ನ ಗುಣಪಡಿಸುವ ಅಧಿಕಾರವನ್ನ ಹೊಂದಿಕೊಂಡು ಹಳ್ಳಿ ಹಳ್ಳಿಗಳು ಕೂಡ ಅವ್ರನ್ನ ಕಳಿಸಲ್ಪಡುತ್ತೆ. ಈ ಎಲ್ಲ ಇದರಲ್ಲಿ ಎಲ್ಲದರಲ್ಲೂ ಕೂಡ ನಿನಗೆ ಪಾಲಿಲ್ಲ ಎಂಬುದಾಗಿ ಅವರು ಎಲ್ಲೂ ಕೂಡ ಹೇಳಿಲ್ಲ. ಆದರೆ ಈ ಒಂದೇ ಒಂದು ವಿಷಯದಲ್ಲಿ ಮಾತ್ರ ಪ್ರಭು ಯೇಸು ಕ್ರಿಸ್ತರು ಕಡಾಖಂಡಿತವಾಗಿ ನುಡಿತಾ ಇದ್ದಾರೆ, ನಾನು ತೊಳೆಯದಿದ್ದರೆ ನಿನಗೆ ನನ್ನಲ್ಲಿ ಪಾಲು ಇಲ್ಲ ಎಂಬುದಾಗಿ. ಹಾಲೆಲೂಯಾ. ಆದರೆ ಪ್ರತಿಯೊಬ್ಬರು ಕೂಡ ಇದನ್ನ ಗಮನದಲ್ಲಿಟ್ಟು ನಾವು ಆಲಿಸ್ಬೇಕು. ಏಕೆಂದರೆ ಕಡೆಯ ದಿನದಲ್ಲಿ ಪ್ರಿಯರೇ, ಸ್ವರ್ಗೀಯ ಸಾಮ್ರಾಜ್ಯದ ಅತ್ಯಮೂಲ್ಯವಾದ ವಿಷಯವನ್ನ ಪ್ರಭು ತನ್ನ ಶಿಷ್ಯರಿಗೆ ಕಲಿಸಿಕೊಡ್ತಾ ಇದ್ದಾರೆ. ಇದನ್ನು ನಾವು ನೋಡುವಾಗ ಪ್ರಭು ಯೇಸು ಕ್ರಿಸ್ತರು ಪೇತ್ರನಿಗೆ ನುಡಿದಂತೆ, ನಾನು ತೊಳೆಯದಿದ್ದರೆ ನನ್ನಲ್ಲಿ ನಿನಗೆ ಪಾಲು ಇಲ್ಲ ಎಂದು ನುಡಿದರು. ಆಗ ಪೇತ್ರನು, ಪ್ರಭು, ನನ್ನ ಕಾಲುಗಳನ್ನು ಮಾತ್ರವಲ್ಲ ನನ್ನ ಕೈಗಳನ್ನು ತಲೆಯನ್ನು ತೊಳೆಯಿರಿ ಎಂದು ಕೇಳುತ್ತಾನೆ. ಆದ ತಕ್ಷಣ ಯಾವಾಗ ಪ್ರಭು ಯೇಸು ಕ್ರಿಸ್ತರು ಯಾವಾಗ ನಾನು ತೊಳೆಯದಿದ್ದರೆ ನನ್ನಲ್ಲಿ ಪಾಲಿಲ್ಲ ಎಂಬುದಾಗಿ ಹೇಳಿದ ತಕ್ಷಣದಲ್ಲಿ ಪೇತ್ರ ಈ ರೀತಿ ಕೇಳ್ತಾನೆ. ಅದಕ್ಕೆ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, 12ನೇ ವಾಕ್ಯದಲ್ಲಿ ಮುಂದುವರಿಸ್ತವರು ಪ್ರಭು ಯೇಸು ಕ್ರಿಸ್ತರು ಹೇಳ್ತಾರೆ, ನೀವೀಗ ಸ್ನಾನ ಮಾಡಿದವರು ಕಾಲು ತೊಳೆದುಕೊಂಡರೆ ಸಾಕು, ಅವನ ಮೈಯೆಲ್ಲ ಶುದ್ಧವಾಗಿರುತ್ತದೆ. ನೀವು ಕೂಡ ಶುದ್ಧರಾಗಿದ್ದೀರಿ, ಆದರೆ ನಿಮ್ಮಲ್ಲಿ ಎಲ್ಲರೂ ಶುದ್ಧರಲ್ಲ ಎಂದು ಹೇಳಿದರು. ಏಕೆಂದರೆ ಅವರು ಇಸ್ಕರಿಯೋತ ಯೂದನನ್ನ ಕುರಿತೇ ಅವರು ಈ ನುಡಿಯನ್ನ ನುಡಿತಾ ಇದ್ದಾರೆ. ನಾವಲ್ಲಿ ಧ್ಯಾನಿಸಬಹುದು. ಯಾಕೆ ಆದ್ರೆ 12ನೇ ವಾಕ್ಯದಲ್ಲಿ ಮುಂದುವರಿಸ್ತಾ ಅವರು ಹೇಳ್ತಾರೆ, ಶಿಷ್ಯರ ಪಾದವನ್ನು ತೊಳೆದ ಮೇಲೆ ಯೇಸು ಕ್ರಿಸ್ತರು ತಮ್ಮ ಮೇಲು ಹೊದಿಕೆಯನ್ನು ಹಾಕಿಕೊಂಡು ಕುಳಿತುಕೊಂಡು ತಮ್ಮ ಶಿಷ್ಯರಿಗೆ, ನಾನು ಈಗ ಮಾಡಿರುವುದು ಏನು ಎಂಬುದು ನಿಮಗೆ ಅರ್ಥವಾಯಿತೆ ಎಂದು ಕೇಳಿದ. 7ನೇ ವಾಕ್ಯದಲ್ಲಿ ನಾವು ನೋಡುವಾಗ, ಈಗ ನಿನಗೆ ಅರ್ಥವಾಗುವುದಿಲ್ಲ, ಮುಂದೆ ನಿನಗೆ ಅರ್ಥವಾಗುತ್ತದೆ ಎಂಬುದಾಗಿ ಪ್ರಭು ಯೇಸು ಕ್ರಿಸ್ತರು ಶಿಷ್ಯರಿಗೆ ಹೇಳುವಂಥದ್ದು. ಏಕೆಂದರೆ ಪಾದಗಳನ್ನು ತೊಳೆದ ನಂತರ ನಿಮಗೆ ಮಾಡಿರುವುದು ಏನೆಂಬುದು ಅರ್ಥವಾಯಿತು ಎಂದು ಕೇಳುವಾಗ ಅವರೆಲ್ಲರೂ ಕೂಡ ಯಾರು ಕೂಡ ಉತ್ತರಿಸಲಿಲ್ಲ. ಏಕೆಂದರೆ ಆ ಕಾರ್ಯ ಅವರಿಗೆ ಯಾವುದು ಏನು ಎಂಬುದಾಗಿ ತಿಳಿಯದೆ ಯಾರು ಕೂಡ ಅದಕ್ಕೆ ಆ ಒಂದು ಪ್ರಶ್ನೆಗೆ ಯಾರು ಕೂಡ ಉತ್ತರವನ್ನ ಕೊಡ್ಲಿಲ್ಲ. ಆಗ ಪ್ರಭು ಯೇಸು ಕ್ರಿಸ್ತರೇ ನುಡಿತಾರೆ, ಬೋಧಕರೇ ಪ್ರಭುವೇ ಎಂದು ನೀವು ನನ್ನನ್ನ ಕರೆಯುತ್ತೀರಿ, ನೀವು ಹಾಗೆ ಕರೆದಿರುವುದು ಸರಿಯೇ. ನಾನು ಬೋಧಕನು ಹೌದು, ಪ್ರಭುವೂ ಹೌದು. ನಿಮಗೆ ಬೋಧಕನು ಪ್ರಭುವೂ ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರುವಾಗ ನೀವು ಸಹ ಒಬ್ಬರ ಕಾಲುಗಳನ್ನು ಇನ್ನೊಬ್ಬರು ತೊಳೆಯುವ ಹಂಗಿನಲ್ಲಿದ್ದೀರಿ. ಸೊ ನಾನು ನಿಮಗೆ ಒಂದು ಆದರ್ಶವನ್ನು ಕೊಟ್ಟಿದ್ದೇನೆ, ನಾನು ನಿಮಗೆ ಮಾಡಿದಂತೆಯೇ ನೀವು ಇತರರಿಗೆ ಮಾಡಿ ಎಂಬುದಾಗಿ. Thank you Jesus. ಹೌದು ಕರ್ತನೆ, ಈ ಒಂದು ವಾಕ್ಯವ ರಹಸ್ಯವನ್ನು ನಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ. Thank you Jesus, praise Jesus, I love you Jesus. ಯೇಸುವೆ, ಈ ತರಗತಿಯನ್ನು ನೀವೇ ನಡೆಸಿಕೊಟ್ಟಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಅದೇ ರೀತಿ ತಂದೆಯೇ, ಈ ಮುಂದಿನ ತರಗತಿಯನ್ನು ಕೂಡ, ಈಗ ನಡೆಯುವಂತ ತರಗತಿಯನ್ನು ಕೂಡ ನಿಮಗೆ ಒಪ್ಪಿಸಿಕೊಡ್ತಾ ಇದ್ದೀನಿ. ನಿಮ್ಮ ಸ್ವರ್ಗ ಸಾಮ್ರಾಜ್ಯದ ರಹಸ್ಯವನ್ನ, ವಾಕ್ಯವನ್ನ ಯಾವುದನ್ನ ನೀವು ನಮಗೆ ತಿಳಿಸಿಕೊಡಲು ಇಷ್ಟಪಟ್ಟಿದ್ದೀರೋ ಆ ವಾಕ್ಯದ ರಹಸ್ಯಗಳನ್ನ ತಿಳಿಸಿಕೊಡಲು ನಮ್ಮ ಬ್ರದರ್ಗಳ ಮುಖಾಂತರ ನೀವೇ ಅದನ್ನ ಸರಳವಾಗಿ ಸುಲಭವಾಗಿ ಕಲಿಸಿಕೊಡುವುದಕ್ಕಾಗಿ ನಿಮಗೆ ವಂದನೆಯನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಿದ್ದೇನೆ. Thank you Jesus, praise Jesus, I love you Jesus. Amen, amen, amen.